Friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನಾನಿರೋ ಬ್ಯುಸಿ ಲೈಫ್ ಸ್ಟೈಲಲ್ಲಿ ನನಗೆ ಸರಿಯಾಗಿ ಅಡುಗೆಗಳನ್ನ ಮಾಡೋಕ್ಕಾಗ್ತಾ ಇಲ್ಲ. ಅದರಲ್ಲೂ ಈ ವಿಂಟರ್ ಸೀಸನಲ್ಲಿ ಕೆಲವೊಂದು ನನಗೆ ಐಟಮ್ಸ್ಗಳನ್ನ, ಫುಡ್ ಐಟಮ್ಸ್ಗಳನ್ನ ನನಗೆ ಡ್ರೈ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆದ್ದರಿಂದ ನಾನಿವತ್ತು ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅದ್ರ ಫೀಚರ್ಸ್ ಏನು, ಅದ್ರ ಬೆನಿಫಿಟ್ಸ್ ಏನು, ಹೇಗೆ ಅದನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡುವ. ಫ್ರೆಂಡ್ಸ್, ನಾನಿವತ್ತು ಅಗಾರ ಅವರ ರೀಗಲ್ ಫುಡ್ ಡಿಹೈಡ್ರೇಟರ್ ಬಗ್ಗೆ ತಿಳಿಸ್ತಿದ್ದೀನಿ. ಇದ್ರ ಮಾಡೆಲ್ ಬಂದು ತರ್ಟಿ ಫೋರ್ ಜೀರೋ ಸಿಕ್ಸ್ ಒನ್. ಇದ್ರ ಪವರ್ ಬಂದ್ಬಿಟ್ಟು ಟೂ ಫಿಫ್ಟಿ ವ್ಯಾಟ್ಸ್ ಇರುವಂಥದ್ದು. ಹಾಗೆ ಇದಕ್ಕೆ ಫೈವ್ ಸ್ಟ್ಯಾಕಬಲ್ ಸ್ಟೈನ್ಲೆಸ್ ಸ್ಟೀಲ್ ಟ್ರೇಸ್ನ ಕೊಟ್ಟಿದ್ದಾರೆ. ಈ five trace step by step ಜೋಡಿಸ್ಕೋಬೋದು. With lid ಜೊತೆಗೆ ಇದನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಮೆಶ್, ಇದು ಬಂದು ಮೆಶ್ ಥರ ಡಿಸೈನ್ ಮಾಡಿದ್ದಾರೆ ಸ್ಟೈನ್ಲೆಸ್ ಸ್ಟೀಲ್ನಲ್ಲಿ. ಸೊ ಸೆಂಟರ್ನಲ್ಲಿ ಆಕ್ರಿಲಿಕ್ನ ಬಳಸಿದ್ದಾರೆ. ಹಾಗೆ ಈ ಟ್ರೇನ ನಾವು ಆರಾಮಾಗಿ ಸೋಪ್ ಮತ್ತು ವಾಟರ್ನಲ್ಲಿ ವಾಶ್ ಮಾಡ್ಬೋದು ಕೂಡ. ಸೊ ಇದು ಬಂದು ಬಾಟಮ್ ಬೇಸ್ ಮೌಂಟೆಡ್ ಫ್ಯಾನು. ಇದನ್ನು ಯಾವಾಗಲೂ ಡ್ರೈ ಮತ್ತು ಕ್ಲೀನಾಗಿ ಇಟ್ಕೋಬೇಕು. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಹಾಟ್ ಏರ್ನ ಸರ್ಕ್ಯುಲೇಷನ್ ಮಾಡುತ್ತೆ. ಇದ್ರ ಹೈಟ್ನ ಅಡ್ಜಸ್ಟ್ ಕೂಡ ನಾವು ಮಾಡ್ಕೋಬೋದು. ಅಂದರೆ ನಾವು ಫುಡ್ ಐಟಮ್ಸ್ನ ಎಷ್ಟು ಇಡ್ತೀವಿ ಅದ್ರ ಕ್ವಾಂಟಿಟಿ ಮೇಲೆ, ಇದ್ರ ಅದ್ರ ಬೇಸಿಸ್ ಮೇಲೆ ನಾವು ಇದನ್ನು ಸ್ಟೆಪ್ ಬೈ ಸ್ಟೆಪ್ಪು ಜೋಡಿಸ್ಬೋದು. ನಾನು ಫಸ್ಟು ಈ ಟ್ರೇಸ್ನ ಸೆಟ್ ಮಾಡ್ತಾ ಇದ್ದೀನಿ. ಇದು ಬಂದು ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ನಲ್ಲಿದೆ. ಅದೇ ರೀತಿ ಟರ್ನ್ ಮಾಡಿ ಇಟ್ಟು ಇಟ್ಟರೆ ಇದು ಟೂ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್ ಹೈಟ್ವರೆಗೂ, ಅಂದರೆ ಡಿಫ್ರೆನ್ಸ್ ಇರುತ್ತೆ. ನಾನು ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಫ್ರೆಂಡ್ಸ್, ಇದು ಬಂದು ಫುಡ್ ಡಿಹೈಡ್ರೇಟರ್ ಕಂಟ್ರೋಲ್ಸು. ಅಂದರೆ ಯಾವ್ಯಾವ ಫುಡ್ನ ಎಷ್ಟು ಟೆಂಪ್ರೇಚರಲ್ಲಿ ಎಷ್ಟು ಟೈಮಿಂಗ್ಸಲ್ಲಿ ಇಡಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. Fruits, free fish, meats, herbs, vegetables ಹೀಗೆ. ಇದು ಬಂದು ಸ್ವಿಚ್ ಟೈಮ್ ಬಟನ್ನು. ಹಾಗೆ ಇದು ಬಂದು ಟೈಮ್ ಸೆಟ್ಟಿಂಗ್ಸು. ತರ್ಟಿ ಮಿನಿಟ್ಸಿಂದ ಫಾರ್ಟಿ ಏಯ್ಟ್ ಅವರ್ಸ್ವರೆಗೂ ನೀವು ಟೈಮ್ ಸೆಟ್ ಮಾಡ್ಬೋದು. ಹಾಗೆ ಲೆಫ್ಟ್ ಸೈಡ್ ಸ್ಟಾರ್ಟ್ ಮತ್ತು ಸ್ಟಾಪ್ ಬಟನ್ನು ಕೂಡ ಇದೆ. ಅದನ್ನು ಎನಿ ಟೈಮ್ ನೀವು ಯಾವಾಗ ಬೇಕಾದ್ರೂ ಸ್ಟಾಪ್ ಕೂಡ ಮಾಡ್ಕೊಬೋದು. ಇನ್ನು ಇದು ಬಂದು ಪವರ್ ಕೇಬಲ್ಲು. ಹಾಗೆ ಈ ಫುಡ್ ಡಿಹೈಡ್ರೇಟರ್ನ ಹೇಗೆ ಬಳಸೋದು ಅಂತ ಒಂದು ರೆಸಿಪಿ ಬುಕ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಯಾವ ಟೆಂಪ ಟೆಂಪ್ರೇಚರ್ನಲ್ಲಿ ಯಾವ ಫ್ರೂಟ್ಸು, ವೆಜಿಟೇಬಲ್ಸು ಡಿಹೈಡ್ರೇಟರ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅದೊಂದು ರೆಸಿಪಿ ಬುಕ್ ಕೂಡ ಕೊಟ್ಟಿದ್ದಾರೆ. ಇವಾಗ ನಾನು ಬಂದು ಇದರಲ್ಲಿ ಆನಿಯನ್ನ ಹೇಗೆ ಡ್ರೈ ಮಾಡ್ಬೋದು, ಡಿಹೈಡ್ರೇಟ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ನನಗೆ ಎಷ್ಟು ಬೇಕು ಈರುಳ್ಳಿನ ಅದು ಮಾಡ್ಬೋದು. ಇದು ಈರುಳ್ಳಿ ಒಂದೇ ಅಲ್ಲ, ನೀವು ಮೆಂತ್ಯ ಸೊಪ್ಪು ಮತ್ತು ಬೀಟ್ರೋಟ್, ಕ್ಯಾರೆಟ್, ನಿಮ್ಗೆ ಯಾವ್ದು ಬೇಕು ಅದನ್ನು ಡ್ರೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ಅದನ್ನು ಪೌಡರ್ ಮಾಡಿ ಬೇಕಾದರೂ ಕೂಡ ಅದನ್ನು ಯೂಸ್ ಮಾಡೋದು ಮಾಡ್ಬೋದು ಗೈಸ್, ಓಕೆನಾ? ಸೊ ತುಂಬಾ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ತಾ ಇದ್ದೀನಿ ಹೇಳ್ತೀನಿ.
ನಾನೊಂದು ಎರಡು ದಪ್ಪ ಗಾತ್ರದ ಎರಡು ಮೂರು ದಪ್ಪ ಗಾತ್ರದ ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸ್ ಕಟ್ ಮಾಡಿಬಿಟ್ಟು ಅದನ್ನು ಒಂದು ಮೂರು ಸ್ಟೆಪ್ಪಲ್ಲಿ ಇಡ್ತಾ ಇದ್ದೀನಿ ಟ್ರೇಸ್ನಲ್ಲಿ. ಇನ್ನು ಟೈಮ್ ಸೆಟ್ಟಿಂಗ್ಸು ನಿಮಗೆ ವೆಜಿಟೇಬಲ್ಸ್ ಅಂತ ಬಂದಾಗ ಪ್ರೆಸ್ ಮಾಡಿದ್ರೆ ನಿಮಗೆ ಫಾರ್ಟಿಯಿಂದ ಫಾರ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀವು ಸೆಟ್ ಮಾಡ್ಕೋಬೋದು. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಏಯ್ಟ್ ಟು ಟೆನ್ ಅವರ್ಸ್ವರೆಗೂ ಇದು ಡಿಹೈಡ್ರೇಟ್ ಆಗಲಿಕ್ಕೆ ಬಿಡ್ಬೋದು. ಸೊ ಇವಾಗ ನಾನು ಅದೇ ಥರ ಸೆಟ್ ಮಾಡಿಬಿಟ್ಟು ಇವಾಗ ಇಡ್ತಾ ಇದ್ದೀನಿ. ಇನ್ನು ಆನಿಯನ್ ಆದಮೇಲೆ ನಾನು ಬನಾನಾನ ಕೂಡ ಡಿಹೈಡ್ರೇಟ್ ಆಗಲಿಕ್ಕೆ ಅಂತ ಬಿಡ್ತಾ ಇದ್ದೀನಿ ಗೈಸ್. ಇನ್ನು ನೀವು ಅನ್ಕೊಬೋದು ಈ ಥರ ಮಾಡೋದ್ರಿಂದ ರುಚಿ ಆಗಿರ್ಬೋದು ಇಲ್ಲ ನ್ಯೂಟ್ರಿಷನ್ ಆಗಿರ್ಬೋದು ಅದೆಲ್ಲ ಈ ಫುಡ್ಡಲ್ಲಿ ಕಮ್ಮಿ ಆಗುತ್ತೆ ಅಂತ. ಇಲ್ಲ, ಇನ್ನೂ ನೈಂಟಿ ಸೆವೆನ್ ಪರ್ಸೆಂಟಷ್ಟು ಬೂಸ್ಟಿಂಗ್ ಮಾಡಿ ವಿಟಮಿನ್ ಮತ್ತು ಮಿನರಲ್ಸ್ ಸಿಗುತ್ತೆ ಈ ಥರ ಮಾಡೋದ್ರಿಂದ ಅಂತಲೇ ಹೇಳ್ಬೋದು. ಇವಾಗ ಬನಾನ ಕೂಡ ಡಿಹೈಡ್ರೇಟ್ ಆಗ್ಲಿಕ್ಕೆ ಬಿಡ್ತಾ ಇದ್ದೀನಿ ಅಂತ ಹೇಳಿದೆ. ಫುಲ್ ಅದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತ. ಇನ್ನು ಆನಿಯನ್ ಆಗಿರ್ಬೋದು, ಇದನ್ನು ಡ್ರೈ ಆಗಿದೆ, ಬನಾನ ಕೂಡ ಡ್ರೈ ಆಗಿತ್ತು. ಇದನ್ನ ಬೇಕಾದ್ರೆ ನೀವು ಪೌಡರ್ ಮಾಡಿ ಇಟ್ಕೊಂಡೆ ಯಾವುದಾದ್ರೂ ಸಾಗು ಆಗಿರ್ಬೋದು, ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಬೋದು ಗೈಸ್, ತುಂಬಾ ಚೆನ್ನಾಗಿರುತ್ತೆ. ಇದೊಂದೇ ಅಲ್ಲ, ಕಸ್ತೂರಿ ಮೇಥಿ ಅಂದರೆ ಹಸಿ ಮೆಂತ್ಯ ಸೊಪ್ಪನ್ನು ಕೂಡ ತೊಗೊಬಂದು ಅದನ್ನು ಕೂಡ ಕಸ್ತೂರಿ ಮೇಥಿ ಥರ ನೀವು ಮಾಡಿ ಇಟ್ಕೊಳ್ಬೋದು. ಅದನ್ನು ಡ್ರೈ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ನೀವು ಯಾವಾಗ ಬೇಕಾವಾಗ ಅದನ್ನು ಯೂಸ್ ಮಾಡ್ಬೋದು. ನಾನು ಕೂಡ ಅದನ್ನು ಮಾಡಿ ಇಟ್ಕೊಳ್ತೀನಿ ನೆಕ್ಸ್ಟು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಅಗಾರೋ ಅವರ Regal Food Dehydrator ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನಂಗೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಅನಿಸ್ತು. ನಿಮ್ಗೇನಾದ್ರು ಬೇಕು ಅಂತಂದರೆ ಈ ಪ್ರಾಡಕ್ಟ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಬೈ ಮಾಡ್ಬೋದು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಒಂದು ರಿವ್ಯೂ ವಿಡಿಯೋ. ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ನಾನು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Love you all. Bye.